Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ರೆಡ್ಡಿ ನಡ್ಕ. ಸನಾತನ ಧರ್ಮಕ್ಕೆ ಸೇರಿದವರು ಮಾತ್ರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋಕೆ ಅವಕಾಶ ಇದೆಯಂತೆ. ಮುಸ್ಲಿಮರು ಮತ್ತು ಕ್ರೈಸ್ತರಿಗೆ ಚುನಾವಣೆಯಲ್ಲಿ ಮತದಾನ ಮಾಡೋಕೆ ಅವಕಾಶ ಇಲ್ವಂತೆ. ನಮ್ಮ ಸಂಸತ್ತನ್ನ ಧರ್ಮ ಸಂಸತ್ತಾಗಿ ಬದಲಾಯಿಸ್ತಾರಂತೆ. ಆ ಧರ್ಮ ಸಂಸತ್ಗೆ ಸ್ಪರ್ಧೆ ಮಾಡುವವರು ವೈದಿಕ ಗುರುಕುಲ ಶಾಲೆಯಲ್ಲಿ ಕಲಿತವರಾಗಿರ್ಬೇಕಂತೆ. ಭಾರತದಲ್ಲಿ ಆಂಗ್ಲ ಮಾಧ್ಯಮ ಶಾಲೆಗಳನ್ನ ಗುರುಕುಲಗಳಾಗಿ ಪರಿವರ್ತನೆ ಮಾಡ್ತಾರಂತೆ. ದೇಶದಲ್ಲಿ ಪ್ರಾಚೀನ ವೈದಿಕ ಗುರುಕುಲ ಶಿಕ್ಷಣ ಪದ್ಧತಿಯನ್ನ ಜಾರಿಗೆ ತರ್ತಾರಂತೆ. ಮದ್ರಸಗಳನ್ನ ಬಂದ್ ಮಾಡ್ತಾರಂತೆ. ಇನ್ನು ಹಿಂದೂ ನ್ಯಾಯಾಂಗ ವ್ಯವಸ್ಥೆಯನ್ನು ಜಾರಿಗೆ ತರ್ತಾರಂತೆ. ಇದು ಅಖಂಡ ಹಿಂದೂ ರಾಷ್ಟ್ರ ಸಂವಿಧಾನದಲ್ಲಿ ಇರುವ ಪ್ರಸ್ತಾವನೆಗಳು. ಈ ಹಿಂದೂ ರಾಷ್ಟ್ರ ಸಂವಿಧಾನವನ್ನ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವ ಕುಂಭಮೇಳದಲ್ಲಿ ಬಿಡುಗಡೆ ಮಾಡ್ತಾರಂತೆ. ಅದಕ್ಕೆ ಟೈಮ್ ಕೂಡ ಫಿಕ್ಸ್ ಮಾಡಲಾಗಿದೆ. ಫೆಬ್ರವರಿ 3ರಂದು ಕುಂಭಮೇಳದಲ್ಲಿ ಆ ಹಿಂದೂ ರಾಷ್ಟ್ರ ಸಂವಿಧಾನವನ್ನ ಜನರ ಮುಂದೆ ಬಿಡುಗಡೆ ಮಾಡ್ತಾರೆ ಅಂತ ವರದಿಯಾಗಿದೆ. ಈ ಅಖಂಡ ಹಿಂದೂ ರಾಷ್ಟ್ರ ಸಂವಿಧಾನವನ್ನ ರಚಿಸಿರುವುದು ಉತ್ತರ ಮತ್ತು ದಕ್ಷಿಣದ ವಿದ್ವಾಂಸರನ್ನ ಒಳಗೊಂಡ 25 ಮಂದಿ ಸಮಿತಿ ಅಂತೆ. ಅವರನ್ನ ವಿದ್ವಾಂಸರು ಅಂತ ಕರೆಯಲಾಗಿದೆ. ಆದರೆ ಅವರು ಯಾವ ಸೀಮೆಯ ವಿದ್ವಾಂಸರು ಅಂತ ಗೊತ್ತಿಲ್ಲ. ಯಾವುದೋ ದೇಶದ್ರೋಹಿಗಳ ತುಂಡುಗಳನ್ನ ಇಲ್ಲಿ ವಿದ್ವಾಂಸರು ಅಂತ ಹೇಳಲಾಗಿದೆ. ನಿಜಕ್ಕೂ ಅವರು ಹಿಂದೂ ರಾಷ್ಟ್ರ ಸಂವಿಧಾನವನ್ನ ರಚಿಸಿದ್ರೆ ಅವರು ವಿದ್ವಾಂಸರಾಗಿರಲು ಸಾಧ್ಯವೇ ಇಲ್ಲ. ಅವರನ್ನ ನಾವು ವಿಧ್ವಂಸಕರು ಅಂತ ಕರಿಬೇಕಾಗತ್ತೆ. ಅಂಬೇಡ್ಕರ್ ಅವರ ಸಂವಿಧಾನವನ್ನ ತೆಗೆದು ಒಂದು ಧರ್ಮಕ್ಕೆ ಸೀಮಿತವಾಗಿ ಸಂವಿಧಾನ ರಚಿಸುವವರು ಖಂಡಿತ ವಿದ್ವಾಂಸರಾಗಿರಲ್ಲ. ಅವರು ವಿಧ್ವಂಸಕ ಕೃತ್ಯ ಎಸಗಲು ಸಜ್ಜಾಗಿರುವ ಭಯೋತ್ಪಾದಕರೇ ಇರಬೇಕು. ಅವರು ದೇಶದ್ರೋಹಿಗಳು ಕೂಡ. ಅಂಬೇಡ್ಕರ್ ಅವರ ಸಂವಿಧಾನವನ್ನ ಒಪ್ಪದೆ ಪ್ರತ್ಯೇಕವಾಗಿ ಧರ್ಮಾಧಾರಿತ ಸಂವಿಧಾನವನ್ನ ಜಾರಿಗೆ ತರ್ತೇವೆ ಅಂತ ಯಾರಾದರೂ ಹೇಳಿದ್ರೆ ಅವರನ್ನ ನಾವು ದೇಶದ್ರೋಹಿಗಳು ಅಂತಾನೆ ಪರಿಗಣಿಸಬೇಕಾಗತ್ತೆ. ಆ ದೇಶದ್ರೋಹಿಗಳು ಸೇರ್ಕೊಂಡು 501 ಪುಟಗಳ ಅಖಂಡ ಹಿಂದೂ ರಾಷ್ಟ್ರ ಸಂವಿಧಾನವನ್ನ ರಚನೆ ಮಾಡಿದ್ದಾರಂತೆ. ಅದಕ್ಕಾಗಿ 12 ತಿಂಗಳು 12 ದಿನಗಳನ್ನ ತೆಗೆದುಕೊಂಡಿದ್ದಾರಂತೆ. ಆ ಹಿಂದೂ ರಾಷ್ಟ್ರ ಸಂವಿಧಾನ ರಾಮರಾಜ್ಯ, ಕೃಷ್ಣನ ರಾಜ್ಯ, ಮನುಸ್ಮೃತಿ ಮತ್ತು ಚಾಣಕ್ಯನ ನೀತಿಗಳಿಂದ ಸ್ಫೂರ್ತಿ ಪಡೆದಿದೆ ಅಂತ ದಾಖಲೆಗಳಲ್ಲಿ ಉಲ್ಲೇಖಿಸಲಾಗಿದೆ. ಆ ಪ್ರತ್ಯೇಕ ಸಂವಿಧಾನಕ್ಕೆ ನಾಲ್ವರು ಶಂಕರಾಚಾರ್ಯರು ಒಪ್ಪಿಗೆ ಕೊಟ್ಟ ಮೇಲೆ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸ್ತಾರಂತೆ. ಅದು ಮೋದಿ ಸರ್ಕಾರಕ್ಕೆ ಸಲ್ಲಿಕೆಯಾದ್ರೆ ಏನಾಗುತ್ತೆ ಹೇಳಿ? ಮೋದಿ ಸರ್ಕಾರ ಅದನ್ನ ಸ್ವೀಕರಿಸಿ ಒಪ್ಪಿಕೊಂಡು ಜಾರಿಗೆ ತರತ್ತ? ಅಂಬೇಡ್ಕರ್ ಅವರ ಸಂವಿಧಾನವನ್ನ ತೆಗೆದುಹಾಕಿ ಈ ದೇಶದ್ರೋಹಿಗಳು ಕೊಟ್ಟಿರುವ ಸಂವಿಧಾನವನ್ನ ಜಾರಿಗೆ ತರತ್ತ?
ಅಂತಹದೊಂದು ತೀರ್ಮಾನ ತೆಗೆದುಕೊಳ್ಳೋಕೆ ಕೇಂದ್ರದ ಈ ಬೆರಕೆ ಸರ್ಕಾರಕ್ಕೆ ತಾಕತ್ತಿದೆಯಾ? ಖಂಡಿತ ಅದು ಸಾಧ್ಯ ಇಲ್ಲ. ಹಾಗಾಗಿ ಅಖಂಡ ಹಿಂದೂ ರಾಷ್ಟ್ರದ ಸಂವಿಧಾನದ ಪ್ರಸ್ತಾವನೆಯ ಪುಸ್ತಕವನ್ನ ಎಲ್ಲಾದರೂ ಟಾಯ್ಲೆಟ್ನಲ್ಲಿಡುವುದೇ ಬೆಸ್ಟ್. ಯಾರಿಗಾದರೂ ತೊಳೆದ ಮೇಲೆ ಒರೆಸ್ಕೊಳ್ಳೋಕೆ ಆ ಪೇಪರ್ ಉಪಯೋಗಕ್ಕೆ ಬರಬಹುದು. ಅದೆಲ್ಲ ಸೈಡ್ಗಿರಲಿ. ನಮ್ಮ ಪ್ರಶ್ನೆ ಏನಂದ್ರೆ, ಇಲ್ಲಿ ಅಂಬೇಡ್ಕರ್ ಅವರ ಸಂವಿಧಾನ ಜಾರಿಯಲ್ಲಿರುವಾಗ ಪ್ರತ್ಯೇಕ ಸಂವಿಧಾನ ರಚಿಸಿ ಅದನ್ನ ಕುಂಭಮೇಳದಲ್ಲಿ ಬಿಡುಗಡೆ ಮಾಡ್ತೇವೆ ಅಂತ ಹೇಳೋಕೆ ಇವರಿಗೆ ಧೈರ್ಯ ಎಲ್ಲಿಂದ ಬಂತು? ಹೀಗೆ ಧರ್ಮಾಧಾರಿತ ಸಂವಿಧಾನವನ್ನ ರಚಿಸಿ ಅದು ಜಾರಿಗೆ ಬರಬೇಕು ಅಂತ ಆಗ್ರಹಿಸ್ತಾ ಇರುವ ಈ ಮನಸ್ಥಿತಿಗಳು ಎಂಥದ್ದಿರಬೇಕು? ಹಾಗಾಗಿ ಈ ಸಂವಿಧಾನ ವಿರೋಧಿ ಮನಸ್ಥಿತಿಗಳು ಈ ದೇಶಕ್ಕೆ ತುಂಬಾನೇ ಅಪಾಯಕಾರಿಯಾಗಿದ್ದಾರೆ. ಅವರಿಗೆ ಏನಾದರೂ ಮದ್ದೆರೆಯಲೇಬೇಕು. ಅವರನ್ನ ಕುಂಭಮೇಳಕ್ಕೆ ಕಾಲಿಡೋಕೆ ಅವಕಾಶ ಕೊಡಬಾರದು. ಆ ದುಷ್ಟ ಶಕ್ತಿಗಳನ್ನ ಬಗ್ಗು ಬಡಿಯಲೇಬೇಕು. ಸ್ವಾತಂತ್ರ್ಯ ಭಾರತವು ಅಂಗೀಕರಿಸಿರುವ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಬದಲಿಯಾಗಿ ಇನ್ನೊಂದು ಸಂವಿಧಾನವನ್ನು ರಚಿಸುವುದು ದೇಶದ್ರೋಹದ ಕೃತ್ಯವಾಗಿದೆ. ಅಂತಹ ದೇಶದ್ರೋಹದ ಕೃತ್ಯ ಎಸಗುವ ದೇಶದ್ರೋಹಿಗಳಿಗೆ ಈ ದೇಶದಲ್ಲಿ ಜಾಗ ಇರಕೂಡದು. ನಿಜಕ್ಕೂ ಇದು ಆತಂಕದ ವಿಷಯ. ಈವರೆಗೆ ಸಂಘ ಪರಿವಾರದವರು ಸಂವಿಧಾನವನ್ನ ಬದಲಾವಣೆ ಮಾಡುವ ಬಗ್ಗೆ ಮಾತಾಡ್ತಾ ಇದ್ರು. ಅನಂತಕುಮಾರ್ ಹೆಗಡೆ ಸೇರಿದಂತೆ ಅನೇಕ ಕೇಸರಿ ನಾಯಕರು ಆ ಮಾತುಗಳನ್ನಾಡಿದ್ರು. ಈಗ ನೋಡಿದ್ರೆ ಅವರ ಪ್ರತ್ಯೇಕ ಹಿಂದೂ ರಾಷ್ಟ್ರದ ಸಂವಿಧಾನ ತಯಾರಾಗಿದೆ. ಇದು ಭಾರತದ ಗಣರಾಜ್ಯಕ್ಕೆ ಎದುರಾಗಿರುವ ಅಪಾಯದ ಸಂಕೇತದಂತೆ ಕಾಣ್ತಾ ಇದೆ. ಇದು ನಿಜಕ್ಕೂ ಆಘಾತಕಾರಿ ವಿಷಯ. ಈ ಬೆಳವಣಿಗೆ ದೇಶದ ಭವಿಷ್ಯದ ಬಗ್ಗೆ ಆತಂಕ ಮೂಡುವಂತೆ ಮಾಡಿದೆ. ಜಾತ್ಯತೀತ ಎಂದು ಒಪ್ಪಿಕೊಂಡಿರುವ ದೇಶದಲ್ಲಿ ಹಲವು ಧರ್ಮಗಳು, ಹಲವು ಸಂಸ್ಕೃತಿಗಳಿಂದ ಕೂಡಿರುವ ಈ ದೇಶದಲ್ಲಿ, ಹಲವು ಪೂಜಾ ವಿಧಾನಗಳನ್ನು ಪಾಲಿಸುವ ಈ ಭಾರತ ದೇಶದಲ್ಲಿ ಹಿಂದೂ ರಾಷ್ಟ್ರದ ಸಂವಿಧಾನ ರಚಿಸಿ ಕೇವಲ ಒಂದು ವರ್ಗದ ಜನರಿಗೆ ಮಾತ್ರ ಹಕ್ಕು, ಅವಕಾಶ, ಅಧಿಕಾರ ಮತ್ತು ಸ್ವಾತಂತ್ರ್ಯಗಳನ್ನ ನೀಡಲು ಹೊರಟಿದ್ದಾರೆ ಅಂದ್ರೆ ಭವಿಷ್ಯದಲ್ಲಿ ಈ ದೇಶಕ್ಕೆ ಗಂಡಾಂತರ ಎದುರಾಗುವ ಮುನ್ಸೂಚನೆಯನ್ನ ಕೊಟ್ಟಂತಿದೆ. ಅವರ ಹಿಂದೂ ರಾಷ್ಟ್ರ ಸಂವಿಧಾನದಲ್ಲಿ ಹಲವು ಅಪಾಯಕಾರಿ ಅಂಶಗಳಿವೆ. ಅದರಲ್ಲಿರುವ ಅಂಶಗಳನ್ನು ನೋಡಿದರೆ ಅಲ್ಲಿ ಬರೀ ವೈದಿಕ ಗುರುಕುಲ, ಸನಾತನ, ಮನುಸ್ಮೃತಿ ಮುಂತಾದ ಜನರನ್ನ ಶೋಷಣೆ ಮಾಡುವ ಅಂಶಗಳಷ್ಟೇ ಇದೆ. ಒಂದು ವೇಳೆ ಆ ಸಂವಿಧಾನ ಜಾರಿಗೆ ಬಂದರೆ ಈ ದೇಶದ ಬಹುಸಂಖ್ಯಾತ ಜನರು ಗುಲಾಮರಾಗಿ ಬದುಕಬೇಕಾಗಬಹುದು. ಪ್ರಾಚೀನ ಕಾಲದಲ್ಲಿದ್ದಂತೆ ಬಹುಸಂಖ್ಯಾತ ಭಾರತೀಯರು ವೈದಿಕರ ಗುಲಾಮಗಿರಿ ಮಾಡ್ತಾ ಇರಬೇಕಷ್ಟೆ. ಅದರಿಂದ ಈ ದೇಶದ ದಲಿತರು, ಹಿಂದುಳಿದ ವರ್ಗದವರು, ಮಹಿಳೆಯರು, ಕೆಳವರ್ಗದವರು ಶೋಷಣೆಗೆ ಒಳಪಡಬೇಕಾಗತ್ತೆ. ಹಾಗಾಗಿ ಅವರ ಪ್ರತ್ಯೇಕ ಹಿಂದೂ ರಾಷ್ಟ್ರ ಸಂವಿಧಾನ ಕೇವಲ ಮುಸ್ಲಿಮರು ಮತ್ತು ಕ್ರೈಸ್ತರಿಗಷ್ಟೇ ಹಾನಿ ಮಾಡುವ ಉದ್ದೇಶ ಹೊಂದಿಲ್ಲ. ಆ ವೈದಿಕ ಸಂವಿಧಾನ ಈ ದೇಶದ ದಲಿತರು, ಹಿಂದುಳಿದ ವರ್ಗದವರು ಮತ್ತು ಮಹಿಳೆಯರನ್ನ ಶೋಷಣೆ ಮಾಡಲಿದೆ. ಆ ಕಾರಣಕ್ಕೆ ಈ ಹಿಂದೂ ರಾಷ್ಟ್ರ ಸಂವಿಧಾನದ ಪ್ರಸ್ತಾವನೆಯನ್ನ ನಾವು ಭಾರತದ ಮರಣ ಶಾಸನ ಅಂತ ಪರಿಗಣಿಸಬೇಕಾಗತ್ತೆ.
ಯಾರು ಏನೇ ಹೇಳಲಿ, ಎಷ್ಟೇ ಸಂವಿಧಾನಗಳನ್ನು ಬರೀಲಿ, ಭಾರತಕ್ಕಿರುವುದು ಒಂದೇ ಸಂವಿಧಾನ. ಅದು ಈ ಜಗತ್ತಿನ ಶ್ರೇಷ್ಠ ವಿದ್ವಾಂಸರಾದ ಡಾಕ್ಟರ್ BR Ambedkar ಅವರು ರಚಿಸಿರುವ ಸಂವಿಧಾನ. ಆ ಸಂವಿಧಾನದಡಿಯಲ್ಲೇ ಈ ದೇಶ ಸಾಗತ್ತೆ. ಆ ಸಂವಿಧಾನ ಪ್ರತಿಯೊಬ್ಬ ಭಾರತೀಯರಿಗೂ ಸಮಾನ ಹಕ್ಕು, ಅವಕಾಶ, ಸ್ವಾತಂತ್ರ್ಯವನ್ನ ಒದಗಿಸಿಕೊಟ್ಟಿದೆ. ಅಂಬೇಡ್ಕರ್ ರಚಿಸಿರುವ ಆ ಸಂವಿಧಾನದ ಅಡಿಯಲ್ಲಿ ಈ ಭಾರತ ದೇಶ ಕಳೆದ 75 ವರ್ಷಗಳಲ್ಲಿ ಸಾಗಿ ಬಂದಿದೆ. ಮುಂದೆಯೂ ಅದೇ ಸಂವಿಧಾನದ ಅಡಿಯಲ್ಲಿ ಈ ದೇಶ ಸಾಗಲಿದೆ. ಆ ಸಂವಿಧಾನ ಇಲ್ಲದ ಭಾರತ ದೇಶವನ್ನ ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಯಾರಿಗಾದರೂ ಈ ದೇಶದಲ್ಲಿ ಬದುಕಬೇಕು ಎಂದಾದರೆ ಆ ಸಂವಿಧಾನದಡಿಯಲ್ಲೇ ಬದುಕಬೇಕು. ಅದಾಗಲ್ಲ ಅಂದ್ರೆ ಅವರು ಈ ದೇಶವನ್ನ ಬಿಟ್ಟು ಹೋಗ್ಬೋದು. ಅದು ಬಿಟ್ಟು ಬೇರೆ ಸಂವಿಧಾನ ಕೊಡ್ತೇವೆ ಅಂತ ಯಾರಾದರೂ ಹೇಳಿದ್ರೆ ಅವರನ್ನ ನಾವು ಹುಚ್ಚರು ಅಂತ ಹೇಳಬೇಕಾಗತ್ತೆ. ಅವರು ಹುಚ್ಚರಷ್ಟೇ ಅಲ್ಲ, ಅವರು ದೇಶದ್ರೋಹಿಗಳು ಕೂಡ. ಯಾರು ಅಂಬೇಡ್ಕರ್ ಅವರ ಸಂವಿಧಾನವನ್ನ ಒಪ್ಪುವುದಿಲ್ವೋ, ಭಾರತೀಯರೆಲ್ಲ ಸಮಾನರು ಅಂತ ಯಾರು ಅಂಗೀಕರಿಸುವುದಿಲ್ಲವೋ, ಎಲ್ರಿಗೂ ಸಮಾನ ಹಕ್ಕು, ಅವಕಾಶ, ಸ್ವಾತಂತ್ರ್ಯ ಇರೋದನ್ನ ಯಾರು ವಿರೋಧಿಸ್ತಾರೋ ಅವರು ಈ ದೇಶದಲ್ಲಿ ಇರೋಕೆ ಅರ್ಹರಲ್ಲ. ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಬದಲಿಯಾಗಿ ಯಾರಾದರೂ ಇನ್ನೊಂದು ಸಂವಿಧಾನವನ್ನ ರಚಿಸಿಕೊಂಡು ಆ ಪುಸ್ತಕವನ್ನ ತಂದು ತೋರಿಸಿದ್ರೆ ನಮಗೆ ಅದು ಟಾಯ್ಲೆಟಿನ ಟಿಶ್ಯೂ ಪೇಪರ್ಗೆ ಸಮಾನ. ಅದನ್ನ ಒರೆಸಿ ಡಸ್ಟ್ಬಿನ್ಗೆ ಬಿಸಾಡ್ತೇವೆ ಅಷ್ಟೇ. ಅಷ್ಟೇ ಅಲ್ಲ, ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಬದಲಾಗಿ ಯಾರಾದರೂ ಹೊಸದೊಂದು ಸಂವಿಧಾನವನ್ನು ರಚಿಸಿದರೆ ಅದನ್ನ ಸುಟ್ಟು ಬೂದಿಯು ಮಾಡ್ತೇವೆ. ಯಾರಾದರೂ ಧರ್ಮದ ಆಧಾರದಲ್ಲಿ ಈ ದೇಶಕ್ಕೆ ಹೊಸದೊಂದು ಸಂವಿಧಾನವನ್ನ ರಚಿಸಿದ್ರೆ ಅದನ್ನ ನಾವು ನಡು ಬೀದಿಯಲ್ಲಿ ಸುಟ್ಟು ಬೂದಿ ಮಾಡೋದೆ. ಹೇಗೆ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನ ಸುಟ್ಟರು, ಅದೇ ರೀತಿ ನಾವು ಧರ್ಮಾಧಾರಿತ ಸಂವಿಧಾನವನ್ನ ಸುಟ್ಟು ಬಿಡ್ತೇವೆ. ಯಾಕಂದ್ರೆ ನಾವು ಅಂಬೇಡ್ಕರ್ ಮಕ್ಕಳು, ಅವರು ಕೊಟ್ಟ ಸಂವಿಧಾನದ ಫಲಾನುಭವಿಗಳು ನಾವು. ಹಾಗಾಗಿ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಬದಲಿಯಾಗಿ ಇನ್ನೊಂದು ಸಂವಿಧಾನವನ್ನ ಯಾರು ರಚಿಸ್ತಾರೋ ಅವರನ್ನ ಈ ದೇಶದ ಬಹುಸಂಖ್ಯಾತ ಸಂವಿಧಾನ ಪ್ರೇಮಿಗಳು ಖಂಡಿತವಾಗಿಯೂ ಮುಖಾಮುಖಿಯಾಗ್ತಾರೆ. ಆ ಪ್ರಯತ್ನ ಎಲ್ಲೇ ನಡೆದರೂ ಅದರ ವಿರುದ್ಧ ಹೋರಾಡಲು ಈ ದೇಶದ ಮಕ್ಕಳು ರೆಡಿ ಇದ್ದಾರೆ. ಅದು ಸಂಸತ್ತಿನಲ್ಲಾದರೂ ಸರಿ, ಕುಂಭಮೇಳದಲ್ಲಾದರೂ ಸರಿ, ಎಲ್ಲೇ ಆಗಲಿ ಸಂವಿಧಾನವನ್ನ ಬದಲಾಯಿಸುವ ಪ್ರಯತ್ನ ನಡೆದರೆ ಅದರ ವಿರುದ್ಧ ರಾಜ್ಯರಹಿತ ಹೋರಾಟ ಮಾಡಲೇಬೇಕಾಗಿದೆ. ಭಾರತದ ಬಹುತ್ವವನ್ನ ಒಡೆಯುವ ಇಂಥ ಕೆಲಸವನ್ನ ಯಾರೇ ಮಾಡಿದ್ರೂ ಅವರನ್ನ ಖಂಡಾತುಂಡವಾಗಿ ವಿರೋಧಿಸುವುದು ಮಾತ್ರ ಅಲ್ಲ, ಅವರನ್ನ ಈ ದೇಶದ ಕಾನೂನಿನ ಕೈಗಳ ಮೂಲಕ ದಂಡಿಸುವ ಕೆಲಸವನ್ನು ಮಾಡಬೇಕಾಗಿದೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.